ತಾಲೂಕಿನಲ್ಲಿ ಹಲವೆಡೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಗೆ ಮನೆ ಹಾನಿ, ಅಂಗಡಿ, ತೆಂಗು ಗದ್ದೆಗೆ ತುಂಬಿದ ನೀರು. ತಂದ್ರಿ ಅಂಕನಹಳ್ಳಿ ಗ್ರಾಮದಲ್ಲಿ ಗ್ರಾಮವೇ ಶಿಥಿಲ. ಹಾಡು ಹಗಲೇ ಸರಗಳತನ, ಸಾರ್ವಜನಿಕರೇ ಎಚ್ಚರ. ಹೌದು, ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಸಾಲಿಗ್ರಾಮ ತಾಲೂಕಿನ ಹಲವೆಡೆ ಮನೆಗಳು ಕುಸಿದು ಬಿದ್ದಿದ್ದು ಭಾರೀ ಆತಂಕ ಉಂಟಾಗಿದೆ. ದೊಡ್ಡಕೊಪ್ಪಲು ಮಹದೇವಮ್ಮ ಲೇಟ್ ರಮೇಶ್, ಮದುಗುಪ್ಪೆ ಮಂಜುಳಾ ಕುಮಾರ್, ಪಾರ್ವತಮ್ಮ ಸ್ವಾಮಿಗೌಡ ಅವರ ಮನೆಗಳ ಮೇಲ್ಛಾವಣಿ ಕುಸಿದು ಬಿದ್ದಿದ್ದು ಸಂಪೂರ್ಣ ಹಾನಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಜೀವ ಹಾನಿಯಾಗಿಲ್ಲ. ರಾತ್ರಿ ಸುರಿದ ಮಳೆಗೆ ಮನೆಯಲ್ಲಿ ಮಲಗಿದ್ದ ವೇಳೆ ಮನೆ ಬಿದ್ದು ಹೋಗಿದ್ದು, ಮನೆಯವರು ಹಾಗೂ ಪ್ರಾಣಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಮನೆಯಲ್ಲಿದ್ದ ಬಟ್ಟೆ, ದವಸ ಧಾನ್ಯ, ಪಾತ್ರೆ ಪದಾರ್ಥಗಳಿಗೆ ಹಾನಿಯಾಗಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ವಸತಿ ಯೋಜನೆ ಅಡಿಯಲ್ಲಿ ಮನೆ ಪುನರ್ನಿರ್ಮಾಣ ಹಾಗೂ ನಷ್ಟದ ಪರಿಹಾರವನ್ನು ಒದಗಿಸಬೇಕೆಂದು ಮಾಧ್ಯಮದ ಮೂಲಕ ನೊಂದ ಕುಟುಂಬಸ್ಥರು ಮನವಿ ಮಾಡಿದರು.
ಎಷ್ಟೊತ್ತಲ್ಲಿ ಘಟನೆ ನಡೀತಿದೆ?
ಒಂದು ಸಂಜೆ ಒಂದು 6:45, 7, 7:30 ಅದೇ ಟೈಮಲ್ಲಿ ನಡೆದಿರೋಂಥ ಘಟನೆ.
ಇಲ್ಲಿ
ಅದು ಭಾರಿ ಮಳೆಯಾಗಿ ಕುಸ್ತಿರೋದು.
ಈ ಬಿದ್ದಿರೋ ಜಾಗದಲ್ಲಿ ಏನಾದರೂ ಇಲ್ಲೇ ಮಲ್ಕೊಂಡಿದ್ದೀರಾ ಅಥವಾ ಬೇರೆ ಕಡೆ?
ಇಲ್ಲೇ ಇದ್ದ ಊಟ ಮಾಡ್ತಾಯಿದ್ವಿ.
ಹ್ಞೂ, ಯಾರಿಗೂ ಏನೂ ತೊಂದರೆ ಆಗಿಲ್ವಾ?
ಯಾರಿಗೇನು ತೊಂದರೆ ಏನಿಲ್ಲ. ಮಕ್ಕಳಿದ್ದು, ಮಕ್ಕಳು ಬೇರೆ ಮನೆ ಇದ್ದರು ಮಳೆ ಅಂತಂದ್ಬಿಟ್ಟು. ಅಧಿಕಾರಿಗಳು ಬಂದು ಏನು ಎಂತು ಅಂತ ವಿಚಾರಣೆ ತಗೊಂಡ್ರೆ ನಮಗೆ ತುಂಬ ಅನುಕೂಲ ಆಯ್ತದೆ. ಮಳೆಯಿಂದ ಭಾರಿ ಹಾನಿಯಾಗೋದು. ನಮ್ಮ ಮಳೆ ಆದ ಹೆಚ್ಚಿನ ಮಳೆ ಆದಿದ್ರಿಂದವ ನಾವು ಇದು ವಾಸದ ಮನೆ ನಮಗಿರೋದು ಇದು ಒಂದೇ. ನಾ ಬೇರೆ ಕಡೆ ಎಲ್ಲೂ ಹೋಗೋಕೆ ಅವಕಾಶ ಆಗಿಲ್ಲ. ಅಧಿಕಾರಿಗಳು ಬಂದು ಇದಕ್ಕೆ ಪರಿಹಾರ ಏನು ಅಂತ ಸೂಚನೆ ಕೊಡಬೇಕು.
ಈಗ ಒಂದು ವಾರದಿಂದ ಭಾರಿ ಮಳೆ ಬೀಳ್ತಿರೋದ್ರಿಂದ ಹಲವಾರು ಗ್ರಾಮಗಳಲ್ಲಿ ಈ ರೀತಿ ವ್ಯವಸ್ಥೆ ಆಗಿದೆ. ನಮ್ಮ ದೊಡ್ಡಕೊಪ್ಪಲು ಗ್ರಾಮದಲ್ಲೂ ಕೂಡ ಈ ಭಾರಿ ಮಳೆಯ ದುರಂತಕ್ಕೆ ಮಳೆ ಬಿದ್ದು ವಾಸದ ಮನೆ ಬಿದ್ದೋಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳಾದಂಥ PDO ಮತ್ತು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು ಬಂದು ಸೂಕ್ತ ಕ್ರಮ ಕೈಗೊಂಡು ಇವ್ರಿಗೆ ನಮ್ಮ ದೊಡ್ಡಕೊಪ್ಪಲು ಗ್ರಾಮದ ಲೇಟ್ ರಮೇಶ್ ಅವರು ಮತ್ತು ಮಹಾದೇವಮ್ಮ, ಪ್ರದೀಪ್ ಅವ್ರಿಗೆ ಸೂಕ್ತವಾದಂತಹ ಕ್ರಮ ಕೈಗೊಂಡು ಅವ್ರಿಗೆ ಮನೆಯನ್ನು ಪರಿಹಾರವಾಗಿ ಒದಗಿಸ್ಕೊಡ್ಬೇಕಂತ ಹೇಳಿ ನಾನು ಸರ್ಕಾರ.
ನಮಗೆ ಇರೋದೊಂದು ಇಷ್ಟಾಗ ಜಾಗದಲ್ಲಿ ಎಲ್ಲ ಇದರಲ್ಲೇ ವಾಸ ಇದ್ದು, ವಾಸ ಇರೋದಾಗೆ ರಾತ್ರಿ 11:30ರಲ್ಲಿ ಮಳೆ ಗಾಳೀಲಿ ಮನೆ ಬಿದ್ದೋಯ್ತು. ಹಸುಗಳ್ನ ಕಟ್ಟಾಕಿದ್ದು, ಹಸುಗಳು ಇದೆಲ್ಲ ಬಿದ್ದೋಗಿ ಹಸುಗಳೆಲ್ಲ ದಿಕ್ಕೊಂಡಿತ್ತು. ಬಟ್ ಎಲ್ಲ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಎಚ್ಚರಿಕೆ ತಗೊಂಡು ಕೂಡಲೇ ಇದನ್ನು ನಮಗೆ ಮನವಿ ಮಾಡಿಕೊಂಡು ನಮಗೆ ಇದು ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಪರಿಶೀಲನೆ ಮಾಡಿ ಕ್ರಮ ತಗೋಬೇಕು.
ಮನೆ ಇಲ್ಲ.
ಸರ್, ನಮಗೇನು ಮನೆ ಇಲ್ಲ, ಇರೋದು ಒಂದೇ ಮನೆ, ಇಷ್ಟೇ ಇರೋದು.
ಇರೋದು ಇಷ್ಟು ಮನೆ.
ವಾಸ ದನ ಕರ ಎಲ್ಲದರಲ್ಲೇ ವಾಸ ಮಾಡ್ತಿದ್ದು. ರಾತ್ರಿ 11:30ರಲ್ಲಿ ಬಿದ್ದೋಗೈತೆ. ನಮಗೊಂದು ಮನೆ ಕೊಡಿಸಿ.
ಏನಾದ್ರು ಒಂದು ಪರಿಹಾರ.
ಮಾತಾಡಿ.
ಮುದುಗುಪ್ಪೆ ಗ್ರಾಮದ ತಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮುದುಗುಪ್ಪೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು. ಒಂದು ವಾರ ಮಳೆಯಿಂದ, ಅತಿಯಾದ ಮಳೆಯಿಂದ ಮುದುಗುಪ್ಪೆ ಗ್ರಾಮದಲ್ಲಿ ಹಲವಾರು ಮನೆಗಳು, ಒಂದು 3ರಿಂದ 4 ಮನೆಗಳು ಮಳೆ ಹಾನಿಗೆ ಬಿದ್ದೋಗಿದ್ದಾವೆ. ಈ 2 ವರ್ಷದ ಅವಧಿಯಲ್ಲಿ ಒಂದು ಯಾವುದೇ ವಸತಿಗಳು ಪಂಚಾಯಿತಿ ವ್ಯಾಪ್ತಿಗೆ ಯಾವುದೇ ವಸತಿಗಳು ಬಂದಿಲ್ಲ. ನಮ್ಮ ಶಾಸಕರು ಇದಕ್ಕೆ ಎಚ್ಚೆತ್ತುಕೊಂಡು ಮಳೆ ಹಾನಿಯಿಂದ ಅನಾಹುತವಾಗಿರುವ ಮನೆಗಳಿಗೆ ವಸತಿಗಳನ್ನು ಕಲ್ಪಿಸಿಕೊಡ್ಬೇಕು. ಅವರು ಗಮನ ಇಟ್ಟು ತಾಲೂಕಲ್ಲಿ ಈ ಮಳೆಹಾನಿ ಮನೆಗಳಿಗೆ ಪರಿಹಾರವನ್ನು ಕೊಡಿಸಿ, ಹಾಗೆ ನಮ್ಮ ಜನಗಳಿಗೆ ವಸತಿಗಳನ್ನು ಕಲ್ಪಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಈ ಮನೆಗಳಂತೂ 2 ವರ್ಷದಿಂದ ಯಾವುದೇ ಮನೆ ಪಂಚಾಯತಿ ವ್ಯಾಪ್ತಿಗಳು ಬಂದಿಲ್ಲದೆ ಇರೋ ಕಾರಣ ಈ ಹಳೆ ಮನೆಗಳು ಹಾಗೆ ವಾಸದ ಮನೆಗಳು ಸುಮಾರು ಮನೆಗಳು ಬಿದ್ದೋಯ್ತಾವೆ. ಎಲ್ಲ ಗ್ರಾಮದಲ್ಲೂ, ಪ್ರತಿಯೊಂದು ಗ್ರಾಮದಲ್ಲೂ ಬಿದ್ದೋಯ್ತಾವೆ. ಅದನ್ನು ಒಂದು ಸ್ವಲ್ಪ ನೀವು ಅಧಿಕಾರಿಗಳ, ಸಂಬಂಧಪಟ್ಟ ಅಧಿಕಾರಿಗಳನ್ನು ಗ್ರಾಮಗಳಿಗೆ ಕಳಿಸಿ ಅದನ್ನು ಕಲೆ ಹಾಕಿ ಮನೆಗಳನ್ನು ಎಷ್ಟು ತರಬೇಕು ಅನ್ನೋದನ್ನು ಮೇಲ ಅಧಿಕಾರಿಗಳಿಗೆ ಸದನದಲ್ಲಿ ಮನವಿ ಮಾಡಿ. ಹಿಂದೆ BJP ಸರ್ಕಾರದಲ್ಲಿ ಮಳೆ ಹಾನಿ ಮನೆಗಳಿಗೆ 3ರಿಂದ 5 ಲಕ್ಷ ಇದು ಬರ್ತಿತ್ತು, ಪರಿಹಾರ ಬರ್ತಿತ್ತು. ಇವಾಗ ಬರೀ 10,000 5,000 ಇದು ಬರ್ತಾ. ಇದರಿಂದ ಯಾವುದೇ ಸಾರ್ವಜನಿಕರಿಗೂ ಇದರಿಂದ ಮನೆ ಕಟ್ಕೊಳ್ಳೋಕೆ ಆಗೋದಿಲ್ಲ. ಅದಕ್ಕೆ ತಾವುಗಳು ಇದನ್ನು ಮನವಿ ಮಾಡಿ, ಮೇಲ್ ಅಧಿಕಾರಿಗಳಿಗೆ ಮನವಿ ಮಾಡಿ ವಸತಿಗಳನ್ನು ತಂದರೆ ಹೆಚ್ಚಿನದಾಗಿ ಬಹಳ ಅನುಕೂಲ ಆಗ್ತದೆ ಅಂತ ಈ ಮೂಲಕ ಕೇಳ್ಕೊತೀನಿ.
ರಾತ್ರಿ ಸರಿ ಮನ್ಗಿದ್ದು, ಆವಾಗ ಹಿಂಗೆ ನೀರು ತುಂಬ ಓಡ್ತಾಯಿತ್ತು.
ಗೋಡೆ ಬಿದ್ದು ಒಳಗಡೆ ಎಲ್ಲ ನೀರು ಬರ್ತಿತ್ತಾ?
ನೀರು ಬರ್ತಿತ್ತು. ಎಲ್ಲ ಸೋರು ಹಸ್ಬೂರು ಇದೆ ತೆಗಿತಾಯಿತ್ತು. ಆದರೆ ನಮಗೆ ಸರ್ಕಾರದಿಂದ ಪರಿಹಾರ
ಇರೋದು ಇಷ್ಟೇ ಇಷ್ಟೇ ಮನೆ, ನಮಗೆ ಏನಾರು ಒಂದು ಪರಿಹಾರ ಕೊಡಿ.
ಇರೋದೇ ಇಷ್ಟ.
ತಂದ್ರೆ ಅಂಕನಹಳ್ಳಿ ಗ್ರಾಮದಲ್ಲಿ ಬಹುತೇಕ ಮನೆಗಳು ಶಿಥಿಲಗೊಂಡಿವೆ. ಪ್ರತಿ ಬಾರಿಯೂ ಮಳೆ ಬಂದಂತಹ ಸಂದರ್ಭದಲ್ಲಿ ಇದೇ ಸಮಸ್ಯೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನು ಹೇಳಿಕೊಂಡರು. ಗ್ರಾಮಕ್ಕೆ ಸುತ್ತುವರೆದಂತೆ ಕಾಲುವೆ ಇರುವುದರಿಂದ ಈ ಸಮಯದಲ್ಲಿ ಕಾಲುವೆ ನೀರು, ಮಳೆ ನೀರು ಅತಿ ಹೆಚ್ಚು ಬರುವುದರಿಂದ ಈ ಸಮಸ್ಯೆ ಉಂಟಾಗುತ್ತದೆ ಎಂದರು.
ನಮಸ್ಕಾರ. ನಮ್ಮ ಮನೇಲಿ ಯಾವ ಪ್ರತಿ ವರ್ಷವೂ ಮಳೆ ಹೋದಾಗೆಲ್ಲ ಹೀಗೆ ತುಂಬಿಕೊಂಡು ಶೀತ ಬರ್ತಾವೆ. ಶೀತ ಬಂತ ಎಲ್ಲ ಮನೆಗಳೆಲ್ಲ ಉಂಟೋಗಕ್ಕೆಲ್ಲ ಬಿರುಬಿಟ್ಟವೆ.
ಈ ಕಡೆ ಪೈಕಿ
ಈ ಕಡೆ ಪೂರ್ತಿ ಈ ಸರ್ಗದ್ದೆಲ್ಲವ. ಆದಷ್ಟು ನೀವು ನಮಗೆ ಸವಲತ್ತು ಮಾಡಿಕೊಡ್ಬೇಕು. ಮನೆ ಬಿದ್ದೋದ್ರೆ ಅದಕ್ಕೆ ಇದು ಕೊಡಬೇಕು, ಪರಿಹಾರ ಕೊಡಬೇಕು. ಆದಷ್ಟು ನೀವು ನಮಗೆ ಗಮನ ಹರಿಸ್ಬೇಕು.
ಯಾರು ಹೇಳಿದ್ರು ಏನು ಲಿಗ
ಯಾರು ಏನು MLA ಹೇಳಿದ್ರು ಇಲ್ಲ, ಯಾರು ಹೇಳಿದ್ರು ಇಲ್ಲ.
ಈಗೇನೋ ಆ ನೀರೊಳಗೆ ಏನಾರು ನಾವು ಮುಳಿಕೊಂಡು ನಿಗರ್ಕೊಳ್ಳವ ಹೇಳಿ ಆತಾಗಿ.
ನಮ್ಮ ಗ್ರಾಮದಲ್ಲಿ ಈಗ ಸುಮಾರು 10 ವರ್ಷದಿಂದಲೇ ಶೀತ ಆಗ್ಬಿಟ್ಟು ಗ್ರಾಮದಲ್ಲಿ ಭಾರಿ ಹಿಂಸೆ, ಜನಗಳು ವಾಸ ಮಾಡೋಕ್ಕೆ ಭಯಪಡ್ತಾವ್ರೆ. ಹಿಂದೆ ಯಡಿಯೂರಪ್ಪನ CM ಆಗಿದ್ದಾಗ ನಮ್ಮ ಗ್ರಾಮಕ್ಕೆ ನಾವು ಮನವಿ ಕೊಟ್ಟಿದ್ದು, ತೊಂದರೆ ಬಂದಿದ್ರು. ನಾವು ಗ್ರಾಮದಲ್ಲಿ ಮನವಿ ಕೊಟ್ಟಿದ್ದು, ಹಿಂಗೆ ಗ್ರಾಮದಲ್ಲಿ ಹಿಂಗೆ ಊರು ಶೀತ ಮೇಗಡೆ ಕಾಲುವೆ ಇದೆ. ಸುಮಾರು ಒಂದು 150 ಮನೆ ಇದ್ದೀವಿ ಇಲ್ಲಿ. 150 ಮನೆ ಒಂದು 25 ಮನೆಯೂ ಒಳ್ಳೆ ಮನೆಗಳಿಲ್ಲ. 90% ಎಲ್ಲ ಶೀತದ ಮನೆಗಳೇ. ಈಗ ಮಳೆ ಹೋಯ್ತು, ಈಗ ಮಳೆ ಹಿಡ್ಕೊಂಡಿದೆ, ಊರೆಲ್ಲ ಪೂರ್ತಿ ಶೀತನೇ. ಜನ ಭಯ ಬಿತ್ತಿನ ಬದುಕ್ತಾವ್ರೆ, ಹೆಂಗಪ್ಪ ಬದುಕೋದು ಅಂತ. ಹಿಂದೆ ಯಡಿಯೂರಪ್ಪನವ್ರು ಘೋಷಣೆ ಮಾಡಿದ್ರು, ಈ ಗ್ರಾಮ ಮುಳುಗಡೆ ಅಂತ ಘೋಷಣೆ ಮಾಡಿ ಇವರು ರೇಣುಕಾಚಾರ್ಯ ಅವ್ರು ಸ್ಪಾಟ್ ಮಾಜೂರು ಮಾಡಿ ಇವರು ಸಂಬಂಧಪಟ್ಟ ಅಧಿಕಾರಿಗಳು ಕಳಿಸ್ತೀವಿ ಅಂತ ಹೇಳಿದರು. ಆಗ ನಮ್ಮ ಸಾರಮಹೇಶ್ MLA ಅವರಾಗಿದ್ದರು. ಆಗ ಅವ್ರ ಹತ್ರನೂ ಹೋಗಿ ನಾವು ಮನವಿ ಮಾಡಿದ್ವು. ಆಯಿತು, ನಿಮ್ಮೂರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದರು. ಅವರು ಏನೂ ಇದು ಮಾಡಲಿಲ್ಲ. ಬಟ್ಟು ಅವತ್ತಿಂದ ಇವತ್ತು ಗಂಟಲುವೆ ಯಾರು ಈ ಸರ್ಕಾರದಿಂದ ಆಗಲಿ ಯಾವ DCನೂ ಬಂದಿಲ್ಲ, ACನೂ ಬಂದಿಲ್ಲ, ಯಾರೂ ಬಂದಿಲ್ಲ. ಈ ಕೂಡಲೇ ಸಂಬಂಧಪಟ್ಟವರು ಈ ಗ್ರಾಮ ಕಡೆಗೆ ನೋಡಿ ಈ ಗ್ರಾಮಕ್ಕೆ ಏನಾದ್ರು ಒಂದು ಪರಿಹಾರ ಕಂಡು ಹಿಡಿಬೇಕು. ಮತ್ತು ಮಾನ್ಯ ಶಾಸಕರಲ್ಲೂ ಒಂದು ಮನವಿ ಮಾಡ್ತೀನಿ, ಸರ್ಕಾರ ಗಮನಕ್ಕೆ ತಗೊಂಡೋಗ್ಬೇಕು ಇದನ್ನ. ಇವು ಇದು ನಾವು ಸುಮ್ಮನೆ ಜನ ಇಲ್ಲಿ ಗಲಾಟೆ ಮಾಡ್ತಾರೆ ನಮಗೂ. ಓಟ್ ಕೇಳಕ್ಕೆ ಬರ್ತೀರಿ, ಓಟ್ ಕೇಳಿಸ್ತೀರಿ, ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿದ್ದೀವಿ ನಾವು, ನಮಗೆ ಊರಲ್ಲಿ ಇರೋಕ್ಕಾದ ಹಂಗೆ ಹಿಂಗೆ ಅಂತವ. ಸುಮಾರು ಈ ಭಾಗದಲ್ಲಿ ಸುಮಾರು ಒಂದು 50 ಮನೆ ಇವತ್ತು ಅಡುಗಣೆ ಶೀತ ಮಲಗಕ್ಕಾಯ್ತಾರ ಪಾಪ. ಈ ಮಳೆ ಇನ್ನು ಕಾಲುವೆ ನೀರು ಬರ್ತದೆ, ಮಳೆ ನಡೀತದೆ.
ಪ್ರತಿ ಸರಿ ಮಳೆ ಬಂದರೂ ಇದೇ ಸಮಸ್ಯೆ.
ವರ್ಷನೂ ಇದೇ ಪರಿಸ್ಥಿತಿ ಆಗ್ಬಿಡುತ್ತೆ ನಮಗೆ. ಇದಕ್ಕೇನೋ ಆಯಿತು, ಗ್ರಾಮ ಸ್ಥಳಾಂತರ ಮಾಡಬೇಕು, ಜಾಗಿಲ್ಲ ಅಂತ ಹೇಳ್ತೀರಲ್ವಾ, ಸಂಬಂಧಪಟ್ಟವ್ರು ಏನು ಅದಕ್ಕೇನು ಇದು ಇದೈತೆ, ಅದರಂತೆ ನಮಗೆ ಪರಿಹಾರ ಕೊಟ್ಟರೆ ನಾವು ಮನೆಗಳನ್ನ ಫೌಂಡೇಶನ್ ಹೈಟ್ ಮಾಡ್ಕೊಂಡು ಮನೆ ಕಟ್ಕೋತೀವಿ. ಅದು ಬಿಟ್ಟು ಈಗ ಬರೀ ಇಲ್ಲಿ ಬರ್ತಾರೆ, ಯಾರೋ ಒಬ್ಬ ತಹಸೀಲ್ದಾರ್ ಬರ್ತಾರೆ, ನೋಡ್ಕೋತಾರೆ, ಹೋಗ್ತಾರೆ. ಮೇಲೆ ಸರ್ಕಾರ ಗಮನಕ್ಕೆ ಹೋಗಲ್ಲ. ನಮಗೆಲ್ಲ ಚೀಫ್ ಇವರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಯಿಂದೆಲ್ಲ ಲೆಟ್ರ್ ಬಂದ್ರೆ ನನ್ನ ಹತ್ರ ಲೆಟ್ರ್ ಅವೆ. ಯಡಿಯೂರಪ್ಪನ CM ಆಗಿದೆ, ಗ್ರಾಮ ಏನಾದ್ರು.
ಎಲ್ಲ 4 ವರ್ಷದಿಂದ ವರ್ತನೆ ಕಿತ್ಕೊಳ್ಳೋದೇ ಇದು. MLA ಯಾರೇ ಬಂದರು, ಶಾಸಕರು ಬಂದರು, ಏನೂ ಮಾಡಿಲ್ಲ. ಬರೀ ನೋಡ್ಕೊಂಡು ಹೋಗ್ತಾರೆ. ಆಯಿತು ಮಾಡ್ತೀವಿ ಮಾಡ್ತೀವಿ ಅಂದರೆ ಯಾರೂ ಬಂದು ನೋಡಿಲ್ಲ ಇಲ್ಲಿ ಅಷ್ಟೇ.
ಬಸವರಾಜಪುರ ಗ್ರಾಮದಲ್ಲಿ ಹಾಡು ಹಗಲೇ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ಮಹಿಳೆ ಪ್ರಮೀಳಾ ಮಾರ್ಕಂಡೇಯ ಅವರ ಬಳಿ ಅಪರಿಚಿತ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡು ಸಿಗರೇಟ್ ಕೇಳಲು ಬಂದು ಏಕಾಏಕಿ ಕತ್ತಿಗೆ ಕೈ ಹಾಕಿ 55 ಗ್ರಾಂ ಮಾಂಗಲ್ಯ ಸರವನ್ನು ಅಪಹರಿಸಿ ಪರಾರಿಯಾಗಿದ್ದಾರೆ. ಬೈಕ್ ಚಲಾಯಿಸುವ ವೇಳೆ ತೊಂದರೆಯಲ್ಲಿ ಸಿಸಿಟಿವಿ ಫುಟೇಜ್ ದೊರೆತಿದ್ದು ಪೊಲೀಸ್ ಇಲಾಖೆ ಕಾರ್ಯಾಚರಣೆಯಲ್ಲಿ ತೊಡಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಸಾಲಿಗ್ರಾಮ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಸಂಬಂಧ ಸಾರ್ವಜನಿಕರು ಬಹಳ ಎಚ್ಚರಿಕೆಯಿಂದ ಇರಲು ಪ್ರಮೀಳಾ ಮಾರ್ಕಂಡೇಯ ಸೂಚನೆ ನೀಡಿದ್ದಾರೆ. ಪಟ್ಟಣದಲ್ಲಿ ನಡೆಯುತ್ತಿದ್ದ ಸರಗಳತನ ಇತ್ತೀಚೆಗೆ ಹಳ್ಳಿಗಳಿಗೂ ಆವರಿಸಿಕೊಂಡಿರುವುದು ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ.
ಎಷ್ಟು ಗಂಟೆಲಿ ನಡೀತಿದ್ದು ಘಟನೆ?
4:30.
4:30.
4:30ಯಲ್ಲಿ ಬಂದು ಅಲ್ಲಿ ಬೈಕ್ ನಿಲ್ಸಿದ್ರು. ಇದ್ರೊಳಗೆ ಬಂದ್ಬಿಟ್ಟು ಬೈಕ್ ನಿಲ್ಲಿಸ್ಬಿಟ್ಟು ಸಿಗ್ರೇಟ್ ಕೊಡಿ ಅಂದರು, ಸ್ಮಾಲ್ ಕೊಡಿ ಅಂದರು. ಸ್ಮಾಲ್ ಇಲ್ಲ ಅಂದೆ, ಕಿಂಗ್ನೇ ಕೊಡಿ ಅಂದರು. ಆ ಕಿಂಗ್ ಕೊಟ್ಟೆ. ಕಿಂಗ್ ಕೊಟ್ಟಾಯ್ತಲೆ ಜ್ಯೂಸ್ ಕೊಡಿ ಅಂದರು. ಜ್ಯೂಸ್ ಕೊಟ್ಟೆ. ಜ್ಯೂಸ್ ಕೊಟ್ಟಾಯ್ತಲೆಯ ನಿಪಿಟ್ಟಿತ್ತು ಆ ಕಡೆ ಮೂಲೆಯಲ್ಲಿ, ನಿಪ್ಪಿಟ್ಟು ಕೊಡಿ ಅಂದರು. ಆ ಡಬ್ಬ ತಗೊಂಡು ನಿಪ್ಪಿಟ್ಟ ಬಿಚ್ಚುತ್ತಾ ಇದ್ದೆ. ನಿಪ್ಪಿಟ್ಟು ಡಬ್ಬ ಕೈ ಹಾಕಿತ್ತು, ನನ್ನ ಕತ್ತು ಕೈ ಹಾಕ್ಬಿಟ್ಟು ಚೈನ್ ಕಿತ್ಕೊಂಡಿತ್ತು.
ನಿಪ್ಪಿಟ್ಟು ತೊಗೊಳ್ಳಿಲ್ಲ ನೀವು?
ತಗೊಂಡು ಅವ್ರು ಕೊಟ್ಟೇ ಇಲ್ಲ, ಕೈ ಹಾಕಿದೆ ಅಷ್ಟೇ.
ಹಾಂ.
ಅವ್ರು ಕಿತ್ಕೊಂಡಿದ್ದು ಒಂಟೆ ಹೋದರು. ಅವ್ರ ಹಿಂದ್ಗಡೆನೆ ನಾನುವೇ ಬಡ್ಕೊಂಡು ಓಡ್ಬಿಟ್ಟೆ. ಅಯ್ಯೋ ಕಿತ್ಕೊಂಡೋಯ್ತಾವ್ರ ಕಣಪ್ಪ, ಕಿತ್ಕೊಂಡೋಯ್ತಾವ್ರ ಕಣಪ್ಪ ಅಂದ್ಕೊಂಡು ಹಿಂದ್ಗಡೆನೆ ಬಡ್ಕೊಂಡು ಓಡಿದೆ. ಆಗೆಲ್ಲ ಜನ ಎಲ್ಲ ಆ ಕಡೆಯಿಂದ ಬರುವಾಗ ಎಲ್ಲರೂ ಅಯ್ಯೋ ಅದೇನು ಬಡ್ಕೋತಾವ್ರು ನೋಡಿ, ಅಮ್ಮ ಯಾಕೋ ಬಡ್ಕೋತಾವ್ರು ನೋಡಿ ನೋಡಿ ಅಂತ ಎಲ್ಲರನ್ನೂ ನನ್ನ ಕಡೆಗೆ ಕಳಿಸ್ತಾರೆ.
ಗಾಡಿ ನಂಬರ್ ಏನಾದರೂ ನೋಡಿದ್ರ? Bike number?
ಒಂದು ಬೈಕ್ ನಂಬರ್ ನೋಡಲಿಲ್ಲ. ಬೈಕ್ ನಂಬರ್ ಆಗ ಆ ಕಡೆ ಬರೋರು ಎಲ್ಲರೂ ನನ್ನ ತಕ್ಕೆ ಕಳ್ಸಿದ್ರು, ನೋಡಿ ನೋಡಿ ಅಂತ. ಅಯ್ಯೋ ಅಲ್ಲಿ ಹೋಯ್ತಾ ಇರೋ ಚೈನ್ ಕಿತ್ಕೊಂಡು ಹೋಯ್ತಾವ್ರ ಕತೆ ಅಂತ ನನ್ನ ಮಾತು ಅವ್ರು ಕೇಳಿಸ್ಕೊತಾ ಇಲ್ಲ, ನನ್ನ ಹತ್ರನೇ ಬಂದರು. ಆಮೇಲೆ ಎಲ್ಲರೂ ಹೋಗೋಣ ಅನ್ನೋಷ್ಟ್ರೊಳಗೆ ಅವರು ಫಾಸ್ಟಾಗಿ ಹೊಂಟೋದ್ರು. ಯಾವುದು ಪಲ್ಸರ್ ಗಾಡಿ ಏನೋ ಅದು.
ಊರು ಬಿಡೋವರೆಗೂ ನಿಧಾನಕ್ಕೆ ಹೋಗ್ಯಾರ ಸರ್. ಊರು ಬಿಟ್ಟ ಮೇಲೆ ಅವರು ಫಾಸ್ಟ್ ಅವ್ರೆ.
ಹಾಂ, ಊರು ಬಿಟ್ಟ ಮೇಲೆ ಫಾಸ್ಟಾಗಿ ಹೋಗಿದ್ದು.
ಊರು ಬಿಡೋವರೆಗೂ ಊರವ್ರಿಗೆಲ್ಲ ಹೇಳವ್ರೆ, ಏನೋ ಒಂಬಡ್ಕೋದ ನೋಡಿ.
ನೋಡಿ ನೋಡಿ.
ಚೈನ್ ಎಷ್ಟು ಗ್ರಾಮ್ ಇತ್ತಮ್ಮ ಅದು?
ಹಾಂ, 60 60 ತಾಲಿ ಗುಂಡು ಕಾಸು ಎಲ್ಲ ಅದರಲ್ಲೇ,
ಚೈನ್ ಎಷ್ಟು ಗ್ರಾಮ್ ಇತ್ತು?
ಎರಡೆಳೆ ಚೈನ್.
ಎರಡೆಳೆ ಮಂಗಲ ಚೈನ್ ಎಲ್ಲ ಅದರಲ್ಲೇ.
ಏನಂದರು ಸ್ಟೇಷನಲ್ಲಿ?
ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹುಡುಕ್ತಾ ಇದ್ದೀವಿ ಅಂತ ಅಂದರು.
DSP ಸಾರು ಎಲ್ಲ ಬಂದಿದ್ದರು.
ಮನೆ ಹತ್ರನೇ ಬಂದರು.
ಅವರು ಬಂದು ಅವರು ಅಲ್ಲಿ ಕರ್ಸ್ಕೊಂಡಿದ್ರು ನಮ್ಮನ್ನು. ಅಲ್ಲಿ ಕರ್ಸ್ಕೊಂಡು ಅಲ್ಲೂ ಎಂಕ್ವೈರಿ ಮಾಡಿಕೊಂಡು ಇಲ್ಲಿಗೂ ಬಂದಿದ್ದರು. ಇಲ್ಲಿಗೂ ಬಂದು ಏನಮ್ಮ ಹಿಡಿತೀವಿ ಅಂತ ಅಮ್ಮ ಹೇಳವ್ರೆ, ಏನು ಮಾಡ್ತಾರೆ ಈಗ ಮಾಧ್ಯಮದ ಮುಖಾಂತರ ನಾನು ಏನು ಕೇಳ್ಕೊತೀನಿ ಅಂತಂದರೆ, ಈಗ ನೋಡಿ, ಈಗ 6 ತಿಂಗಳ ನಮ್ಮ ಮಗ ಎಕ್ಸ್ಪರ್ಟ್ ಆದ.
ಇರೋದು ಇವಾಗ ನಮ್ಮ ಪರಿಸ್ಥಿತಿ ಹಿಂಗಾಗದೆ.
ಈಗ ಅಲ್ಲಿ ನನ್ನ ಮಗ, ಹಿರಿ ಮಗ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಭಯಂಕರವಾಗಿ ಅಲ್ಲಿ ಭಯದಲ್ಲಿ ಅವನೇ, ನಮಗೂ ಭಯನೇ. ಇಲ್ಲೇನು ಅಂದರೆ ನೋಡಿ, ಈ ಕೆಲಸ ಇಲ್ಲಿ ಇಂಥ ಬಡವ್ರ ಬಗ್ಗರಿಗೆ ಹೆಂಗೋ ನಾವು ಅಲ್ಪ ಸ್ವಲ್ಪ ಹೆಂಗೋ ಹಳ್ಳಿಲಿ ಅಂಗಡಿ ಹಾಕ್ಕೊಂಡು ಏನೋ ಮಾಡಿಕೊಂಡು ಜೋಡಿಸ್ಕೊಂಡು ಮಾಂಗಲ್ಯಕ್ಕೆ ಒಂದು ಇದಿರಲಿ ಅಂತ ಮಾಡ್ಕೊಂಡಿದ್ದು. ಇಂಥ ಘಟನೆ ಇಂಥ ಮೇನ್ ರೋಡಲ್ಲಿ ಇಂಥ ಜಾಗದಲ್ಲಿ ಆಯಿತು ಅಂದರೆ ನಾವು ಯಾವ ರೀತಿ ಕಾಲ ತಳ್ಳಬೇಕು, ಸಾಮಾನ್ಯ ಮನುಷ್ಯರು ನಾವು ಯಾವ ರೀತಿ ಇರಬೇಕು? ಇದಕ್ಕೆ ನಾವು ನಮ್ಮ ಪೊಲೀಸ್ ಇಲಾಖೆ ಆಗಲಿ, ನಿಮ್ಮ ಮಾಧ್ಯಮದ ಮಧ್ಯೆ ನೀವು ಆಗಲಿ ನಮಗೆ ರಕ್ಷಣೆ ಕೊಡಬೇಕು ಅಂತ ನಾವು ತುಂಬ ಕಳಕಳಿಯಾಗಿ ಬೇಡ್ಕೋತೀವಿ ಅಷ್ಟೇ. ಇನ್ನು ನಮಗಾದ ಕೆಲಸ ಯಾರಿಗೂ ಆಗ್ದಂಗೆ, ಘಟನೆ ಆಗ್ದಂಗೆ ಸಾರ್ವಜನಿಕರು ಸ್ವಲ್ಪ ಹುಷಾರಾಗಿರಬೇಕು.
ಈ ಘಟನೆ ಆಗ್ದಂಗೆ.
ಈ ಒಡವೆ ವಸ್ತು ಇವೆಲ್ಲನೂ ಹಾಕ್ಕೊಂಡು ಈ ಮಟ್ಟಕ್ಕೆ ಆದರೆ ಏನು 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 ಏನಾಗಬೇಕು ನಾವು ಹೇಳಿ? ಅದನ್ನು ನೀವು ಸ್ವಲ್ಪ ನಮಗೆ ಒಂದು ಎಲ್ಲರಿಗೂ ಒಂದು ತಿಳುವಳಿಕೆ ನೀವು ಕೊಡಬೇಕು ಇದ್ರ ಮುಖಾಂತರ ಅಂತ ನಾನು ಕೇಳ್ತೀನಿ.
ನಿರಂತರವಾಗಿ ಸುರಿಯುತ್ತಿರುವ ಮಳೆಯ ಅಬ್ಬರದಿಂದಾಗಿ ಕೆಆರ್ ನಗರ ತಾಲೂಕಿನ ಹರಂಬಳ್ಳಿ ಕೊಪ್ಪಲಿನಲ್ಲಿ ತೋಟದ ತುಂಬೆಲ್ಲ ನೀರು ಆವರಿಸಿಕೊಂಡಿದೆ. ಸಾಲಿಗ್ರಾಮ ತಾಲೂಕಿನ ಹಂಕನಹಳ್ಳಿ ಗ್ರಾಮ, ರೊಪ್ಪ ಚುಂಚನಕಟ್ಟೆ ಗ್ರಾಮದ ರೈತರ ಜಮೀನುಗಳಿಗೆ ಅಡಿಕೆ, ತೆಂಗು ಗದ್ದೆಗಳಿಗೆ ಸಂಪೂರ್ಣ ನೀರು ಆವರಿಸಿಕೊಂಡು ಜಲಾವೃತಗೊಂಡಿದೆ.
ಗದ್ದೆಲ್ಲ ಹೊಂಟೋಗವೆ. ಇದು ರೋಡು. ರೋಡಲ್ಲಿ ಈ ಹಂತಕ್ಕೆ ಬಂದದಂದ್ರೆ ಅಪ್ಪ. ಅಂಕನಹಳ್ಳಿ ಟು ರೊಪ್ಪ ರೋಡು ಇದು. ನೀರಿಗೆ ಎಲ್ಲ ಜಲಸಮ. ಗದ್ದೆ ತೋಟ ಏನೂ ಉಳಿದಿಲ್ಲ. ಇದರಲ್ಲಂತೂ ಕೇಳಂಗಿಲ್ಲ. ಇನ್ನೂ ಇನ್ನೂ ಟ್ವಿಸ್ಟ್ ಇದೆ, ಹಿಂಗೆ ನೋಡ್ತಾ ಇರಿ, ಹೇಳ್ತೀನಿ ನೋಡಿ. ಅಡಿಕೆ ಗಿಡ ಹಾಕಿದ್ದಾರೆ, ಅಡಿಕೆ ತೋಟ ಕೆರೆ ಆಗದೆ. ಚುಂಚನಕಟ್ಟೆ ಸಾಲಿ, ಅಂಕನಹಳ್ಳಿ ಟು ಚುಂಚನಕಟ್ಟೆ ಮಾರ್ಗ, ರೊಪ್ಪ ರೋಡು. ರಾತ್ರಿ ಮಳೆಯಿಂದ ಗದ್ದೆ ನೋಡಿ, ಇದು ರೋಡು, ರೋಡಲ್ಲೇ ಹೋಗ್ತಿದ್ದೀನಿ. ಗದ್ದೆಲ್ಲ ಫುಲ್ಲು ಮುಗಿದೋಗಿದೆ, ಕಥೆಯಿಂದ ಮುಗೀತು.
ಇದಾದರೆ ಎಲ್ಲ ಪೂರ ಗದ್ದೆನೇ ಫುಲ್ ಹೊಗೆ ಪ್ರತಿಯೊಂದು. ನೋಡಿ ಇಲ್ಲಿ ಬೆಳೆ ರೈತರ ಗತಿ ಕಷ್ಟ ಅಂದರೆ ಅಡಿಕೆ ತೋಟ ಹಾಕಿರೋರು ತೋಟನ ನೆಲಸಮ. ಅಂಕನಹಳ್ಳಿ ಟು ರೊಪ್ಪ ರೋಡು. ರಾತ್ರಿ ಮಳೆ ಪ್ರಭಾವ. ಗದ್ದೆಲ್ಲ ಮುಚ್ಚೋಗಿದ್ದಾವೆ. ಪರವಾಗಿಲ್ಲ ಗದ್ದೆ, ಮುಂದೆ ಇರೋ ಗದ್ದೆಗಳೆಲ್ಲ ಹೊರಟೋಗಿದ್ದಾವೆ. ರೋಡೇ ಕಾಣ್ತಿಲ್ಲ ನೀರಿಂದ.